ಹೊಳೆನರಸೀಪುರ ತಾಲೂಕಿನ ಹಳ್ಳಿ ಮೈಸೂರು ಗ್ರಾಮದಲ್ಲಿ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಭೂಮಿ ಪೂಜೆ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದ ನೂತನ ತುರ್ತು ಚಿಕಿತ್ಸಾ ವಾಹನಕ್ಕೆ ಚಾಲನೆ ನೀಡುವ ಕಾರ್ಯಕ್ರಮಗಳ ಆಯೋಜನೆ ಮಾಡಲಾಗಿತ್ತು. ಶಾಸಕ ಎ ಮಂಜು ಅವರು ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ಮಾತನಾಡುತ್ತಾ, ಸರ್ಕಾರ ನಿಗದಿಪಡಿಸಿದ ದಿನಾಂಕದ ಒಳಗೆ ರೈತರು ತಾವು ಬೆಳೆದ ಬೆಳೆಗೆ ನಿರ್ದಿಷ್ಟ ಹಣ ಪಾವತಿಸಿ ನಿಮ್ಮ ಬೆಳೆಗೆ ವಿಮೆ ಮಾಡಿಸಿದ್ದಲ್ಲಿ ಹವಾಮಾನ ವೈಪರೀತ್ಯದಿಂದ ನೀವು ಬೆಳೆದ ಬೆಳೆ ನಾಶ ಅಥವಾ ನಿಮ್ಮ ಕೈ ಹಿಡಿಯದೆ ತೊಂದರೆಯಾದಲ್ಲಿ ನೀವು ಹಣ ಪಾವತಿಸಿ ಪಡೆದ ವಿಮೆ ಹಣವು ನಿಮಗೆ ರಕ್ಷಣೆ ನೀಡಲಿದೆ. ಕೃಷಿ ಇಲಾಖೆ ವತಿಯಿಂದ ಈಗಾಗಲೇ ಪತ್ರಿಕೆಗಳಲ್ಲಿ ಮಾಹಿತಿ ನೀಡಿದ್ದು, ರೈತರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅಗತ್ಯ ಮಾಹಿತಿ ಪಡೆದು ವಿಮೆ ಮಾಡಿಸಿಕೊಳ್ಳಿ ಎಂದು ಶಾಸಕ ಎ ಮಂಜು ಸಲಹೆ ನೀಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನವು ಇಪ್ಪತ್ತೈದು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ನಿರ್ಮಾಣವಾಗಲಿದೆ ಹಾಗೂ ಹದಿನಾಲ್ಕು ಲಕ್ಷ ರೂಪಾಯಿ ಹಣ ಬಿಡುಗಡೆಯಾಗಿದ್ದು, ನೀರಾವರಿ ಇಲಾಖೆ ಕಚೇರಿ ಆವರಣದಲ್ಲಿ ಕಟ್ಟಡದ ನಿರ್ಮಾಣ ಕಾರ್ಯ ಮಾಡಲಾಗುತ್ತದೆ ಎಂದರು. ಹಳ್ಳಿ ಮೈಸೂರು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ತುರ್ತು ಚಿಕಿತ್ಸಾ ವಾಹನವಿಲ್ಲದೆ ತೊಂದರೆಯಾಗಿತ್ತು. ಈ ಕುರಿತು ಸರ್ಕಾರದ ಗಮನ ಸೆಳೆದಾಗ ಮುಖ್ಯಮಂತ್ರಿಯವರ ವೈದ್ಯಕೀಯ ಸಲಹೆಗಾರರು ಹಾಗೂ ಹಳ್ಳಿ ಮೈಸೂರು ಮೂಲದವರಾದ ಡಾಕ್ಟರ್ ಎಚ್ ರವಿಕುಮಾರ್ ಅವರು ತೋರಿದ ವಿಶೇಷ ಕಾಳಜಿಯಿಂದ ತುರ್ತು ಚಿಕಿತ್ಸಾ ವಾಹನ ಸೌಲಭ್ಯ ಹಳ್ಳಿ ಮೈಸೂರು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ದೊರೆತಿದೆ ಎಂದರು. ಹಳ್ಳಿ ಮೈಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಎಸ್ ವಿಶ್ವನಾಥ್, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಸೋಮಶೇಖರ್ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಹಾಸ್ಪಿಟ್ಲ್ಗೆ ಒಂದು ಸಮುದಾಯ ಆಸ್ಪತ್ರೆಗೆ ಒಂದು ಒನ್ not eight ವಾಹನವನ್ನು ಹಾಕಿಟ್ಟು ಅದು ಪ್ರಾರಂಭ ಮಾಡಿದ್ವಿ. ಬಹುಶಃ ಅಲ್ಲಿ ಅತ್ಯವಶ್ಯಕತೆ ಆಗಿರುವಂಥದ್ದು ತುರ್ತು ರೋಗಿಗಳಿಗೆ ಇಲ್ಲದೇ ಇದ್ದ ಕಾರಣ ನಾವು ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ಮಾತಾಡಿ ಇಲ್ಲಿಗೆ ಕೊಡಿಸ್ತಕ್ಕಂಥದ್ದು ಮಾಡಿದ್ದೀವಿ. ಇದು ಸದುಪಯೋಗ ಆಗಬೇಕು. ಡ್ರೈವರ್ಗಳು ಸದುಪಯೋಗ ಅಂದರೆ ದಯಮಾಡಿ ಯಾವುದೂ ಆ ಥರ ಪೇಷಂಟ್ಸ್ಗಳು ಆಗ್ದಂಗೆ ಆದಂಥ ಸಂದರ್ಭದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥದ್ದು ಅತ್ಯವಶ್ಯಕತೆ. ಇದು ಉಪಯೋಗ ಆಗಲಿ ಅಂತೇಳಿ ಇದು ಆಸ್ಪತ್ರೆ ಕೊಟ್ಟಿದ್ವಿ. ಅದಾದಮೇಲೆ ಒಂದು ಅಂಬೇಡ್ಕರ್ ಭವನ ಇವತ್ತು ಇದರಲ್ಲಿ ಸುಮಾರು ಎಪ್ಪತ್ತು ಲಕ್ಷ, ಇದೆಲ್ಲ ಇಪ್ಪತ್ತೈದು ಲಕ್ಷ ಅಂದರೆ ಈಗ ಹದಿನಾಲ್ಕು ಲಕ್ಷ ರಿಲೀಸ್ ಆಗಿದೆ.
ಇಲ್ಲ, ಇಪ್ಪತ್ತೈದು ಲಕ್ಷ.
ಇಪ್ಪತ್ತೈದು ಲಕ್ಷದಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟಿನ ಒಂದು ಆವರಣದಲ್ಲಿ ಮಾಡ್ತಾ ಇದ್ವಿ. ಜೊತೆಗೆ ತೋಟಗಾರಿಕೆಯ ಒಂದು ಕಾರ್ಯಕ್ರಮ, ಮೂರು ಕಾರ್ಯ, ಕೃಷಿ ಕೃಷಿ ಇಲಾಖೆ, ರೈತ ಸಂಪರ್ಕ ಕೇಂದ್ರ.
ಕೃಷಿ ಕೃಷಿ ರೈತ ಸಂಪರ್ಕ ಕೇಂದ್ರ.
ನಾನು ರೈತರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಕೂಡಲೇ ಇವತ್ತು ನೀವು ಇಂದಿನಿಂದ ಇನ್ಶೂರೆನ್ಸ್ನ ಕಟ್ಟಿ ಅದರ ಸೌಕರ್ಯಗಳನ್ನು ಮಾಡ್ಕೊತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ನಮ್ಮ ರೈತರು ಅದನ್ನು ಸದುಪಯೋಗ ಪಡಿಸ್ಕೊತಾ ಇಲ್ಲ. ಬೇರೆ ತಾಲೂಕುಗಳಲ್ಲಿ ಒಂದೊಂದು ತಾಲೂಕಲ್ಲಿ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಬರೀ ಇನ್ಶೂರೆನ್ಸ್ ತಗೋತಾ ಇರ್ತಕ್ಕಂಥದ್ದು ನೋಡಿದ್ವಿ. ನೀವು ಐನೂರು ರೂಪಾಯಿ ಕಟ್ಟೋದಕ್ಕೆ ಯೋಚನೆ ಮಾಡ್ತಿದ್ದೀರಾ. ಐನೂರು ರೂಪಾಯಿ ಹೋದ್ರೆ ಒಂದು ನಿಮಗೆ ಮೂವತ್ತಿಂದ ನಲ್ವತ್ತು ಸಾವಿರ ರೂಪಾಯಿ ಒಂದು ಸರ್ಕಾರದ ಪ್ರೋತ್ಸಾಹ ಇನ್ಶೂರೆನ್ಸ್ ಸಿಗ್ತದೆ. ದಯಮಾಡಿ ಇನ್ಶೂರೆನ್ಸ್ ನ ಕಟ್ತಕ್ಕಂಥದ್ದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಮೋಟರ್ ಸೈಕಲ್ ಹೆಂಗೆ ಇನ್ಶೂರೆನ್ಸ್ ಕಟ್ತೀವಿ ಹಂಗೆ ಇದಕ್ಕೂ ಕಟ್ಟಬೇಕು. ಆರೋಗ್ಯಕ್ಕೆ ತಪಾಸಣೆಯನ್ನ ನಲವತ್ತು ನಲವತ್ತೈದು ವರ್ಷ ಆದ್ಮೇಲೆ ದಿನ ವರ್ಷಕ್ಕೆ ಒಮ್ಮೆನಾದ್ರೂ ಮಾಡಿಸ್ಕೊಳ್ತಕ್ಕಂಥ ಒಂದು ಸಂಪ್ರದಾಯವನ್ನ ಮಾಡ್ಕೊಳ್ಳಿ, ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಭಗವಂತ ಒಳ್ಳೇದು ಮಾಡಿ. ಧನ್ಯವಾದ.
ಸರ್, ಈಗ.